ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಂಡು ನಿಮ್ಮನೆ ಯೂಟ್ಯೂಬ್ ರಮಕ್ಕಂಗೆ ಸಪೋರ್ಟ್ ಮಾಡಪ್ಪ. ಹಾಗೆ ಲೈಕು ಕಮೆಂಟ್ಸು ಕೂಡ ಮಾಡೋದನ್ನ ಮರಿಬೇಡಿ. ಲೇ ಮಂಜ, ಅವಾಗಿಂದ ಫೋನ್ ಇಟ್ಕೊಂಡು ಆ ಕ್ಯೂಡಜ್ಜಿ ಹತ್ರ ಏನೋ ಮಾತಾಡ್ತಾ ಇದ್ಯಾ? ಆ ಯಾಕೋ ಹುಡುಗ ಸಿಕ್ಲಿಲ್ವೇನೋ?
ಏ ಅಕ್ಕ, ಹುಡ್ಗ ಏನ್ ಕಳ್ದೋಗೋನ ಸಿಗಕ್ಕೆ? ಸುಮ್ಮನೆ ಇರು. ಹಾ, ಹುಡ್ಗನೇ ಮಾತಾಡ್ತಾ ಇರೋದು. ಯಾಕೋ ಸೈಲೆಂಟ್ ಆಗವ್ರೆ, ಯಾಕೆ ಅಂತ ಕೇಳ್ತೀನಿ. ಹಲೋ ಹಲೋ ಅಣ್ಣ, ಎಲ್ಲೊಂಟೋದ್ರಿ ನೀವು?
ಲೇ ಮಂಜ, ಇಲ್ಲೇ ಇದ್ದೀನಿ ಕಣೋ, ನೀನ್ ಕಾಲಿಗೆ ಬೀಳ್ತೀನಿ, ಫೋನ್ ಕಟ್ ಮಾಡ್ಬೇಡ ಕಣೋ. ನಮ್ಮ ಹುಡುಗಿ ಜೊತೆ ಮಾತಾಡ್ಬೇಕು, ಕೊಡ ನಮ್ಮ ಹುಡುಗಿಗೆ ಫೋನ್ನ.
ಅಣ್ಣ, ಕಾಲ್ಗೆ ಮುಗ್ಗೆ ಕಣ್ಣಿಗೆ ಕಿವಿಗೇನು ಬೀಳ್ಬೇಡ. ನಿಂದು ಆಸ್ತಿ ಐತಲ್ಲ, ಆಸ್ತಿ ಅದ್ರ ಒಂದು ಅರ್ಧ ಭಾಗ ಕೊಟ್ಬಿಡೋಣ, ಸಾಕು ನಂಗೆ.
ಲೇ ಮಂಜ, ನಮ್ಮ ಅಜ್ಜಿಯವ್ರ, ನಮ್ಮ ಅಜ್ಜಿ ಕಿವುಡಜ್ಜಿ, ಆ ಅಜ್ಜಿನ ಕೇಳ್ಬಿಟ್ಟು ಕೊಡ್ತೀನಿ ಕಣಲೇ ನಿನ್ಗೂನು ಆಸ್ತಿನ.
ಏ ಅಕ್ಕ, ಆಸ್ತಿ ಕೊಡು ಅಂದ್ರೆ ಕಿವುಡು ಮುಚ್ಚಿದವ ಕೇಳ್ಬಿಟ್ಟು ಕೊಡ್ತೀನಿ ಅಂತವ್ರಲ್ಲ ನಿಮ್ ಹುಡ್ಗ. ತಗೋ ಫೋನ್ನ, ಮಾತಾಡು.
ಹಲೋ, ಹೆಂಗಿದ್ದೀರಾ? ನಾನು ಅವಾಗಿಂದ ಮಾತಾಡ್ತಾ ಇದ್ದೀನಿ, ನೀವೇನು ಮಾತಾಡ್ತಾನೆ ಇಲ್ಲ.
ಯಪ್ಪ ದೇವ್ರೆ, ಈ ಯೂಟ್ಯೂಬ್ ರಾಮಕ್ಕ ಹೆಂಗಿದ್ದೀರಾ ಬಿಟ್ರೆ ಇನ್ ಮುಂದಕ್ಕೆ ಏನು ಕೇಳೋದೇ ಇಲ್ಲ. ಏನ್ ಮಾತಾಡ್ಲಿ, ನಮ್ ಕ್ಯೂಡಜ್ಜಿ ಹತ್ರ ತಪ್ಪಿಸ್ಕೊಂಡು ಬರೋಷ್ಟೊತ್ತಿಗೆ ಇಷ್ಟೊತ್ತಾಯ್ತು. ಏ ನಾನ್ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಆವಾಗಲೇ ನಾನು ಫೋನ್ ಮಾಡಿದ್ದೆ, ನಿಮ್ಮ ಅಜ್ಜಿ ಬಟ್ಟೆ ಒಗ್ಯಕ್ಕೆ ಒಳೆತ ಹೋಗೋರೆ ಅಂತ ಅಂದಿದ್ರು.
ಅಣ್ಣ, ಸುಳ್ಳು ಸುಳ್ಳು. ಯೂಟ್ಯೂಬ್ ರಮಕ್ಕ, ಅಜ್ಜಿ ಪಕ್ಕನೇ ಇದ್ರು, ಎಲ್ಲೂ ಬಟ್ಟೆ ಒಗೆಯಕ್ ಹೋಗಿರ್ಲಿಲ್ಲ.
ಏ ನಿಮ್ಮ ಅಜ್ಜಿ ಸುಳ್ಳು ಹೇಳಿದ್ರ ಹಂಗಾದ್ರೆ? ನಾನು ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಬೋ ಆಸೆ ಆಗಿದ್ದೆ.
ನನಗೂ ಅಷ್ಟೇ, ನಿಮ್ಮ ಹತ್ರ ಮಾತಾಡಬೇಕು ಅಂತ ನನಗೂ ಆಸೆ ಇತ್ತು, ನಮ್ಮ ಅಜ್ಜಿ ಕೊಡ್ಲಿಲ್ಲ ಅಷ್ಟೇ.
ಅಕ್ಕ, ಒಂದೇ ಡೈಲಾಗ್ 100 ಸರಿ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಿಮ್ಮ ಅಜ್ಜಿ ಬರ್ತಾರೆ, ಮಾಡ್ರನ್ ಅಜ್ಜಿ.
ನಾನು ಏನು ಫೋನ್ ಮಾಡಿದ್ದು ಅಂದರೆ, ನಾನು ನಾಮಕರಣಕ್ಕೆ ಯಾವ ಸೀರೆ ಉಟ್ಕೊಂಬರ್ಲಿ, ಯಾವ ಬಳೆ ಹಾಕೊಂಬರ್ಲಿ, ಯಾವ ಚಪ್ಪಲಿ ಹಾಕೊಂಬರ್ಲಿ ಅಂತ ಕೇಳಕ್ ನಿಮ್ಗೆ ಫೋನ್ ಮಾಡಿದ್ದು.
ಅಕ್ಕ, ಆ ಅಣ್ಣ ಹಾಕೊಂಡಿರೋ ಡ್ರೆಸ್ಸು ನೋಡಿದ್ರೆ ನಿಂಗೆ ಗೊತ್ತಾಗಲ್ವಾ? ನೀಲಿ ಕಲರ್ ಪಂಚೆ, ಯೆಲ್ಲೋ ಕಲರ್ ಶರ್ಟ್, ಈ ಕಲರ್ ಅಲ್ಲಿ ಯಾವ್ದನ ಒಂದು ಹಾಕೊಂಡು ಹೋಗಕ್ಕ.
ಏ ಮಂಜ, ನಾನು ನಿನ್ನನ್ನು ಕೇಳ್ತಾ ಇಲ್ಲ ಕಣೋ, ಗಂಡು ಗಂಡು ನನ್ನ ಮದುವೆ ಆಗೋ ಗಂಡನ್ ಕೇಳ್ತಾ ಇದ್ದೀನಿ. ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊ ನೀನು.
ಅಜ್ಜಿ ಅಜ್ಜಿ, ಎಲ್ಲಿದೆ? ಒಂಚೂರು ಬೇಗ ಬಾ.
ಏ ಮಂಜ, ನಾನೇನು ಸುಮ್ಮನೆ ರೇಗಾಡಿದ್ರೆ ಅಜ್ಜಿನೇ ಕರಿತಾ ಇದೆಯಲ್ಲೋ? ಏ ಕರಿಬೇಡ ಕರಿಬೇಡ ಕಣೋ, ಇನ್ನು ಸ್ವಲ್ಪ ಹೊತ್ತು ಹುಡುಗನ ಜೊತೆ ಮಾತಾಡ್ತೀನಿ, ಕರಿಬೇಡ. ನೋಡ್ಕೊ ನೋಡ್ಕೊ, ನಮ್ಮ ಅಜ್ಜಿ ಬರ್ತಾರ ನೋಡ್ಕೊ. ನೀವೇನೇನು ಹೇಳ್ತಾ ಇಲ್ವಲ್ಲ? ನಾನು ಯಾವ ಕಲರ್ ಸೀರೆ ಉಟ್ಕೊ ಬರ್ಲಿ ಅಂತ ಕೇಳ್ತಾ ಇದ್ದೀನಿ, ನೀವೇನು ಮಾತಾಡ್ತಾನೆ ಇಲ್ಲ.
ಏ ನಿಮಗೆ ಕೆಂಪು ಕಲರ್ ಚೆನ್ನಾಗಿ ಕಾಣ್ತದೆ, ನೀವು ಇಷ್ಟೊಂದು ಚೆನ್ನಾಗಿದ್ದೀರಲ್ಲ, ನಿಮಗೆ ಕೆಂಪು ಕಲರ್ ಉಟ್ಕೊಂಡ್ರೆ ಚೆನ್ನಾಗಿ ಕಾಣ್ತದೆ. ಕೆಂಪು ಕಲರ್ ಸೀರೆ, ಕೆಂಪು ಕಲರ್ ಬಳೆ, ಕೆಂಪು ಕಲರ್ ಚಪ್ಲಿನೂ ಹಾಕೋ ಬಂದ್ಬಿಡ್ರಿ, ನಂಗಂತೂ ಬಹು ಖುಷಿ ಆಯ್ತೈತೆ.
ಅಕ್ಕ, ಯಾಮಾರ್ಬೇಡ, ಅವ್ರ ಊರಲ್ಲಿ ಗೂಳಿ ಐತೇನೋ, ಎಲ್ಲ ಕೆಂಪ್ ಕೆಂಪ್ಗೆ ಹಾಕೊಂಡೋದ್ರೆ ಗೂಳಿ ಕೈಲಿ ಗುದ್ಸಕ್ಕೆ ಪ್ಲಾನ್ ಇರ್ಬೋದು, ಯಾಮಾರ್ಬೇಡ ಅಕ್ಕ.
ಲೇ ಮಂಜ, ಏನೇನೋ ಹೇಳಿ ನನ್ನ ತಲೆನ ಗೊಬ್ಬರ ಮಾಡ್ಬೇಡ, ಸುಮ್ಮನೆ ಇರಲಿ.
ಯೂಟ್ಯೂಬ್ ಮಕ್ಕಳೇ, ಬೇಗ ನನ್ನ ನಾಮಕರಣಕ್ಕೆ ಬಂದ್ಬಿಡ್ರಿ. ನಮ್ಮ ಅಜ್ಜಿನ ನಿಮ್ಮ ಅಜ್ಜಿನ ಮಾತಾಡಕ್ಕೆ ಕುಂಡ್ರಿಸ್ಬಿಟ್ರು. ನಾವಿಬ್ರು ಕಷ್ಟ ಸುಖ ಮಾತಾಡೋಣ.
ನೀವು ನಾನು ನೋಡಕ್ಕೆ ಯಾವಾಗ ಬರ್ತೀರಾ?
ಕಾರ್ ಬರೋವರೆಗೂ ಅಣ್ಣ ಬರಲ್ಲ, ಕಾರ್ ಬರ್ಲಿಲ್ಲ ಅಂದ್ರೆ ಅಜ್ಜಿ ನಿನ್ಗೆ ಮದ್ವೆ ಮಾಡಲ್ಲ.
ನಂಗಂತೂ ಕನ್ಫ್ಯೂಸ್ ಆಗುತ್ತೈತೆ. ಆ ಕಾರನ್ ಮದುವೆ ಮಾಡ್ಕೋಬೇಕು, ಯೂಟ್ಯೂಬ್ ರಾಮಕ್ಕನ್ ಮದುವೆ ಮಾಡ್ಕೋಬೇಕು ಅಂತ. ಆ ಹುಡುಗಿ ಕೊಟ್ಟು ಮದುವೆ ಮಾಡೋದ್ ಬಿಟ್ಟು ಕಾರು ಕಾರು ಅಂತ ಏನ್ ಬಡ್ಕೋತಾವ್ರೆ ಕಾಗೆ ತರ ಅಜ್ಜಿ.
ನೋಡಿ, ನೀವು ನನಗೇನಾದ್ರೂ ಬೈರಿ, ನಮ್ಮ ಅಜ್ಜಿಗೆ ಮಾತ್ರ ಬೈಬೇಡ್ರಿ. ನಮ್ಮ ಅಜ್ಜಿ ತುಂಬಾ ಒಳ್ಳೆಯವರು.
ಏ, ನೀವೇನು ಬೇಜಾರು ಮಾಡ್ಕೋಬೇಡಿ, ನಾನು ನಿಮ್ಮ ಅಜ್ಜಿಗೆ ಬೈದಿಲ್ಲ, ಒಗ್ಲಿರೋದು ಅಷ್ಟೇ. ಕಾರ್ ತಾನೇ, ಒಂದಲ್ಲ ಎರಡು ಕೊಡ್ಸಿದ್ರೆ ಆಯ್ತು ಬಿಡ್ರಿ ನಿಮ್ಮ ಅಜ್ಜಿಗೆ.
ಅಕ್ಕ, ಅಜ್ಜಿ ಬಂದ್ರು, ಅಜ್ಜಿ ಬಂದ್ರು.
ಲೇ ಮಂಜ, ಇವಾಗೆ ಎದ್ರಕಂಡ್ ಸಾಯ್ತಾ ಇದ್ದೀನಿ. ನಮ್ಮ ಅಜ್ಜಿ ಬಂದ್ರು ಬಂದ್ರು ಅಂತ ಯಾಕೋ ಎದುರ್ಸ್ತಾ ಇದ್ಯಾ? ಸುಮ್ಮನೆ ಇರೋ, ಹುಡುಗನ ಜೊತೆ ಎರಡೆರಡು ಮಾತಾಡ್ಕತೀನಿ.
ಅಲ್ಲ ಅಕ್ಕ, ಎರಡೇ ಎರಡು ಅಂತ ಆವಾಗಿಂದನೂ ಮಾತಾಡ್ತಾನೆ ಇದೆಯಾ ನೀನು. ಬೇಗ ಬೇಗ ಮಾತಾಡು, ಇಲ್ಲ ನಿಮ್ಮ ಅಜ್ಜಿ ಬಂದ್ಬಿಟ್ರೆ ನಿನ್ಗಂತೂ ಮದ್ವೆ ಅಂತೂ ಮಾಡಲ್ಲ.
ಯೂಟ್ಯೂಬ್ ರಮಕೋರೆ, ನಿಮ್ಮ ಅಜ್ಜಿಗೆ ಎರಡಲ್ಲ ಮೂರು ಕಾರ್ ಕೊಟ್ಟು ನಿಮ್ಮನ್ನಂತೂ ಮದುವೆ ಮಾಡ್ಕೊಳ್ಳೋದು ಗ್ಯಾರಂಟಿ. ನನ್ನ ಜೀವನದಲ್ಲಿ ಮದುವೆ ಅಂತ ಆದ್ರೆ ಅದು ನಿಮ್ಮ ಜೊತೆನೆ.
ಏ, ನನಗಂತೂ ಈ ಮಾತು ಕೇಳಿ ತುಂಬಾನೇ ಖುಷಿ ಆಯ್ತು. ನಾನು ಅಷ್ಟೇ, ಮದ್ವೆ ಅಂತ ಆದ್ರೆ ನಿಮ್ಮನ್ನೇ. ಲೇ ಮಂಜ, ಎಲ್ಲೋ ಯೂಟ್ಯೂಬ್ ರಮಕ್ಕ ಕರಿಯ ಬೇಗ. ಅಯ್ಯಯ್ಯೋ, ನಮ್ಮ ಅಜ್ಜಿ ಕರೀತಾವ್ರೆ. ಇನ್ನೊಂದ್ಸರಿ ಟೈಮ್ ಇದ್ದಾಗ ಮಾಡ್ತೀನಿ. ಬಾಯ್ ಬಾಯ್ ಬಾಯ್.
ಅಕ್ಕ, ಇರೋದು ಒಂದೇ ಬಾಯಿ, ಎಷ್ಟು ಬಾಯಿ ಹೇಳ್ತೀಯ ಅಕ್ಕ ನೀನು?
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಹುಡುಗ ಮಾತಾಡಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಮಂಜ ಒಳ್ಳೊಳ್ಳೆ ಕಾಮಿಡಿ ಮಾಡ್ತಾನೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಅದೇ ರೀತಿ Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮನೆ ಯೂಟ್ಯೂಬ್ ಮಕ್ಕಳಿಗೆ ಸಪೋರ್ಟ್ ಮಾಡ್ರಪ್ಪ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ಯಾರ್ದಾದ್ರೂ ವೆಡ್ಡಿಂಗ್ ಆನಿವರ್ಸರಿ, ಬರ್ತಡೇ ಇದ್ದರೆ, ನಿಮ್ಮನೆ ಯೂಟ್ಯೂಬ್ ಮಕ್ಕ ಏನಾದರೂ ವಿಶ್ ಮಾಡಬೇಕು ಅಂತ ಆಸೆ ಇದ್ದರೆ ಪ್ಲೀಸ್ ಕಮೆಂಟ್ಸ್ ಮಾಡೋದನ್ನ ಮರಿಬೇಡ್ರಿ. ಬಲ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.